ಲೋಹಗಳು ಮತ್ತು ಅಲೋಹಗಳ ಬಗ್ಗೆ ಇಂದಿನ ಒಂದು ಅವಧಿಯಲ್ಲಿ ನೋಡಿಕೊಳ್ಳೋಣ. ಇಲ್ಲಿ ವಿಶೇಷವಾಗಿ ನಾವು ಕಾಣ್ತಕ್ಕಂಥ ಒಂದು ಅಂಶವನ್ನು ನೋಡಿ. ಲೋಹಗಳಿಗೆ ಉದಾಹರಣೆ ಇದ್ದಾವೆ: ಸೋಡಿಯಂ, ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ಅಲ್ಯೂಮಿನಿಯಂ, ಸತು, ಕಬ್ಬಿಣ, ತಾಮ್ರ, ಬೆಳ್ಳಿ ಮತ್ತು ಚಿನ್ನ ಇತ್ಯಾದಿಗಳಿದಾವೆ. ಹಾಗೆ ಅಲೋಹಗಳನ್ನು ನೋಡಿ, hydrogen, oxygen, nitrogen, carbon, sulphur, phosphorus ಇತ್ಯಾದಿಗಳನ್ನು ನಾವು ಅಲೋಹಗಳಲ್ಲಿ ಕಾಣ್ತಾ ಇದ್ದೀವಿ. ಹಾಗೆ ಲೋಹಾಭಗಳಿಗೆ ಬಂದಾಗ boron, silicon, germanium, arsenic, antimony ಹೀಗೆ ಉದಾಹರಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಇನ್ನು ಲೋಹಗಳ ಮತ್ತು ಅಲೋಹಗಳ ಭೌತ ಗುಣಗಳನ್ನು ಈ ಒಂದು ಅವಧಿಯಲ್ಲಿ ನೋಡಬೇಕಾಗ್ಯದ. ಇಲ್ಲಿ ನೋಡಿ, ತಾವು ಗಮನಿಸಿ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಿ. ಲೋಹಗಳ ಒಂದು ಗೋಚರತೆಯನ್ನು ನೋಡಿದಾಗ ಹೊಳಪಾದ ಮೇಲ್ಮೈಯನ್ನು ಹೊಂದಿರ್ತವ. ಕಠಿಣತೆಯನ್ನು ನೋಡಿದಾಗ ಸಾಮಾನ್ಯವಾಗಿ ಕಠಿಣವಾಗಿರ್ತವೆ ಅಂತಕ್ಕಂಥದ್ದನ್ನು ನಾವು ಹೇಳ್ತಾ ಇದ್ದೀವಿ. ಇನ್ನು ಭೌತ ಸ್ಥಿತಿಗೆ ಬಂದಾಗ ಸಾಮಾನ್ಯವಾಗಿ ಘನರೂಪದಲ್ಲಿರ್ತವ. ತನ್ಯತೆಯನ್ನು ನೋಡಿದಾಗ ಎಳೆದ ತಂತಿಗಳನ್ನಾಗಿ ಮಾಡಬಹುದು ಅಂತಕ್ಕಂಥದ್ದು ಕಾಣ್ತಾ ಇದ್ದೀವಿ. ಹಾಗೆ ಕುಟ್ಟತೆಗೆ ಬಂದಾಗ ಕುಟ್ಟಿ ತೆಳುವಾದ ಹಾಳೆಗಳನ್ನಾಗಿ ಮಾಡಬಹುದು. ವಾಹಕತೆಗೆ ಬಂದಾಗ ಈ ವಿದ್ಯುತ್ತಿನ ಉತ್ತಮ ವಾಹಕಗಳಾಗಿರ್ತವೆ ಲೋಹಗಳು. ಹಾಗೆ ಶಾಬ್ದನ ಗುಣ, ಒಂದು ಶಾಬ್ದನ ಗುಣವನ್ನು ಹೊಂದಿರ್ತವೆ. ಆಕ್ಸೈಡ್ಗಳನ್ನು ನೋಡಿದಾಗ ಲೋಹದ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಗುಣವನ್ನು ಪ್ರದರ್ಶನ ಮಾಡ್ತವೆ. ಇನ್ನು ಅಲೋಹಗಳ ಗೋಚರತೆಯನ್ನು ನೋಡಿದಾಗ ಅಯೋಡಿನ್ ಮಾತ್ರ ಹೊಳೆಯುವ ಗುಣವನ್ನು ಹೊಂದಿರುತ್ತೆ, ಉಳಿಕಿದ್ಯಾವು ಹೊಳೆಯುವುದಿಲ್ಲ. ಹಾಗೆ ತಾವು ಗಮನಿಸಿ, ಕಠಿಣತೆ ಅಲೋಹಗಳು ಮೆದುವಾಗಿರುತ್ತವೆ ಅಂತಕ್ಕಂಥ ಕಾಣ್ತಾ ಇದ್ದೀವಿ. ಅಲೋಹಗಳಲ್ಲಿ ಕಠಿಣತೆಯನ್ನು ಕಾಣೋದಿಲ್ಲ, ಭಾಳ ಮೆದುವಾಗಿರ್ತವೆ ಅಂತಕ್ಕಂಥದ್ದು ಕಾಣ್ತೀವಿ. ಇನ್ನು ಭೌತ ಸ್ಥಿತಿಗೆ ಬಂದಾಗ ಅಲೋಹಗಳು ಘನ, ದ್ರವ ಮತ್ತು ಅನಿಲ ಸ್ಥಿತಿಯಲ್ಲಿ ಇರ್ತವೆ. ಹಾಗೆ ನಾವು ತನ್ಯತೆ ಮತ್ತು ಕುಟ್ಯತೆ ನೋಡಿದಾಗ ಎರಡು ಈ ಒಂದು ಅಲೋಹಗಳಲ್ಲಿ ಕಾಣಲು ಸಾಧ್ಯವೇ ಇಲ್ಲ, ಅಂದರೆ ಕಾಣೋದಿಲ್ಲ ಅಂತಂದಂಗೆ. ನೆಕ್ಸ್ಟ್ ವಾಹಕತೆ ನೋಡಿದಾಗ ಅಲೋಹಗಳು ವಿದ್ಯುತ್ತಿನ ಅವಾಹಕಗಳಾಗಿರ್ತವೆ. ಜೊತೆಗೆ ನೋಡಿ, ವಿದ್ಯುತ್ತಿನ ಅವಾಹಕಗಳಾಗಿವೆ ಅಂತಕ್ಕಂಥ ಕಾಣ್ತದೆ. ಇನ್ನು ಶಾಬ್ದನ ಗುಣ ನೋಡಿದಾಗ ಇಲ್ಲಿ ಯಾವುದೇ ರೀತಿಯ ಶಾಬ್ದನ ಗುಣವನ್ನು ನಾವು ಕಾಣೋದಿಲ್ಲ ಅಂತಕ್ಕಂಥದ್ದು ಕೂಡ ಗೊತ್ತಾಗುತ್ತೆ ಅಲೋಹಗಳಲ್ಲಿ. ಹ್ಮ್ ಹಾಗೆ ಆಕ್ಸೈಡ್ಗಳನ್ನು ನೋಡಿದಾಗ ಅಲೋಹದ ಆಕ್ಸೈಡ್ಗಳು ಆಮ್ಲೀಯ ಗುಣವನ್ನು ಪ್ರದರ್ಶನ ಮಾಡ್ತವೆ ಅಂತಕ್ಕಂಥದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಹಾಗೆ ಇಲ್ಲಿ ತಾವು ಗಮನಿಸಿ, ಅಪವಾದಗಳದಾವ. ಏನು, ಅಯೋಡಿನ ಒಂದು ಅಲೋಹವಾಗಿದ್ದರೂ ಕೂಡ ಹೊಳೆಯುವ ಗುಣವನ್ನು ಹೊಂದಿದೆ ಅಂತಕ್ಕಂಥ ಒಂದು ಅಪವಾದ. ಹಾಗೆ ಪಾದರಸ, ಗ್ಯಾಲಿಯಂ ಲೋಹಗಳಾಗಿದ್ದರೂ ಕೂಡ ಸಾಮಾನ್ಯ ತಾಪಮಾನದಲ್ಲಿ ಇವೇನಾಗಿರ್ತಾವಪ್ಪ ಅಂದರೆ ದ್ರವ ರೂಪದಲ್ಲಿ ಇರ್ತಾವೆ ಅಂತಕ್ಕಂಥ ಒಂದು ಅಪವಾದ. ದಯವಿಟ್ಟು MANAGOLI SIR ಅಂತಕ್ಕಂಥ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಇನ್ನೂ ಹೆಚ್ಚಿನ ಚಾನಲ್ಗಳನ್ನು ಮಾಡುವ ಹಾಗೆ ತಾವು ಪ್ರೋತ್ಸಾಹ ಕೊಟ್ಟಲ್ಲಿ ಅನುಕೂಲ ಆಗುತ್ತೆ. Thank you.